congress ನೀಡಿರುವ ಐದು ಗ್ಯಾರಂಟಿಗಳನ್ನು ಮುಂದಿಟ್ಟುಕೊಂಡು ಈ ಬಾರಿ ಮತ ಕೇಳುತ್ತೇವೆ ಎಂದು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಅರೆಹಳ್ಳಿ ನಟರಾಜು ಹೇಳಿದರು. ಗುಬ್ಬಿ ತಾಲೂಕಿನ ಹೊಸಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅರೆಹಳ್ಳಿ ಶಿವನೇಹಳ್ಳಿ ಭಾಗದಲ್ಲಿ ಕಾಂಗ್ರೇಸ್ ಅಭ್ಯರ್ಥಿ ಎಸ್ಪಿ ಮುದ್ದಹನುಮೇಗೌಡ ಪರ ಪ್ರಚಾರ ಮಾಡಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಕಾಂಗ್ರೇಸ್ ಪಕ್ಷ ಹಾಗೂ siddaramaiah ಸರ್ಕಾರ ಬಂದರೆ ಮಾತ್ರ ಮಾಧ್ಯಮ ವರ್ಗದವರಿಗೆ, ಬಡವರಿಗೆ ಅನುಕೂಲವಾಗುತ್ತದೆ. bjp ಸರ್ಕಾರ ಅಧಿಕಾರದಲ್ಲಿ ಇದ್ದಾಗ ರೈತರ ಪರ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಲ್ಲ. ಎಲ್ಲ ವಸ್ತುಗಳ ಬೆಲೆಯನ್ನು ಗಗನಕ್ಕೇರಿಸಿ ರೈತರ ಹೊಟ್ಟೆ ಮೇಲೆ ಹೊಡೆದಿದೆ. ಆದ್ದರಿಂದ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಕಾಂಗ್ರೇಸ್ ಪಕ್ಷ ಹೆಚ್ಚು ಸ್ಥಾನಗಳನ್ನು ಗೆಲ್ಲುತ್ತದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಅರೇಹಳ್ಳಿ ಗ್ರಾಮದಲ್ಲಿ ಬೂತ್ ಮಟ್ಟದಲ್ಲಿ ಇವತ್ತು ಮಾನ್ಯ ಲೋಕಸಭಾ ಸದಸ್ಯರಾದ ಮಾನ್ಯ ಮುದ್ದಹನುಮೇಗೌಡರ ಪರ ನಾವು ಮನೆ ಮನೆಗೆ ಹೋಗಿ ಮತಯಾಚನೆಯನ್ನು ಮಾಡಿದ್ವಿ.
ಚುನಾವಣಾ ಪ್ರಚಾರ.
ಎಲ್ಲ ಮನೆಗಳಲ್ಲೂ ಸಹ ಎಲ್ಲ ಕುಟುಂಬದವರು ಸಹ ಒಳ್ಳೆ ಸ್ಪಂದನೆಯನ್ನು ನೀಡಿದ್ದಾರೆ. ಏನು ಹೇಳ್ತಾರೆ ಅವರೆಲ್ಲ ಅಂದರೆ, ಐದು ಗ್ಯಾರಂಟಿಗಳನ್ನು ಕಾಂಗ್ರೇಸ್ ಸರ್ಕಾರ ನಮ್ಗೆ ಒದಗಿಸಿಕೊಟ್ಟಿದೆ. ಮ ರೇಷನ್ ಫ್ರೀ ಇರ್ಬೋದು, ಬಸ್ಸು ಫ್ರೀ ಇರ್ಬೋದು, ಕರೆಂಟ್ ಫ್ರೀ ಇರ್ಬೋದು, ಎರಡು ಸಾವಿರ ರೂಪಾಯಿ ಅಮೌಂಟ್ ಇರ್ಬೋದು, ಉದ್ಯೋಗದಲ್ಲಿ ಆಗ್ತಕ್ಕಂಥ ಮೂರು ಸಾವಿರ ರೂಪಾಯಿ ಅಮೌಂಟ್ ಇರ್ಬೋದು. ಇವನ್ನೆಲ್ಲನ ಕಾಂಗ್ರೇಸ್ ಸರ್ಕಾರ ಒದಗಿಸಿ ನಾವು ತುಂಬ ನೆಮ್ಮದಿಯಾಗಿದ್ದೀವಿ. ಅವ್ರ ಋಣನ ನಾವು ಈ ಮತ ಹಾಕೋದ್ರ ಮೂಲಕ ಖಂಡಿತ ತೀರಿಸ್ತೀವಿ ಅಂತೇಳಿ ಒಳ್ಳೆ ಸ್ಪಂದನೆ ಬಂದಿದೆ. ತುಂಬ ನಿಜವಾಗ್ಲೂ ಎಲ್ರಿಗೂ ನಮಗೆ ಖುಷಿ ಆಯಿತು. ಭಾಳ ಪ್ರಾಮಾಣಿಕವಾಗಿ ಒಪ್ಕೊಳ್ತಾ ಇದ್ದಾರೆ ಕಾಂಗ್ರೇಸ್ ಸರ್ಕಾರ ಜನಪರ ಸರ್ಕಾರ. ಯಾವುದೇ ಕಾರಣಕ್ಕೂ ಮುದ್ದಹನುಮೇಗೌಡರು ಯಾವುದೇ ಕಾರಣಕ್ಕೂ ಅವರು ಸೋಲಿಲ್ಲದ ಸರ್ದಾರ್ ಆಗ್ತಾರೆ ಈ ಸರಿ ಹಂಡ್ರೆಡ್ ಪರ್ಸೆಂಟ್.